ಪಂಚತತ್ವಗಳನ್ನು ಒಳಗೊಂಡ ಈ ನಮ್ಮ ದೇಹವೂ ಕೂಡ ಒಂದು ಇಪ್ಪತ್ತೈದು ತತ್ವಗಳ ಆಗರವೇ ಇದು. ಮೊದಲು ಏನು ಹುಡ್ತಪ್ಪ? ಮೊದಲು ಬ್ರಹ್ಮ, ಶೂನ್ಯ, ಬಯಲದು. ಅದರ ಶಕ್ತಿಯಿಂದ ಒಂದೊಂದಾಗಿ ಒಂದೊಂದಾಗಿ ಹುಟ್ಟಿದು. ಯಾವ ರೀತಿ ಸೂರ್ಯನ ಕಿರಣದಿಂದ ಹೂವು ಅರಳ್ತಾವು, ಘಟ್ ನೀರು ಗಟ್ಟಿಯಾಗತ್ತ, ಯಾವ ರೀತಿ ಅದೇ ತೆರನಾದಂಥ ಮೂಲವಾದದ್ದು ಬ್ರಹ್ಮ. ಇದು ತ್ರಿಕಾಲ ಆಬಾಧಿತವಾದದ್ದು. ಇದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಅದಕ್ಕೆ ಬ್ರಹ್ಮ ಅಂತಂತಂದರು. ಅದರಿಂದ ಮಾಯೆ ಉತ್ಪತ್ತಿ ಆಯಿತು ಬ್ರಹ್ಮನಿಂದ. ಮಾಯೆ ಅಂದ್ರೆ ಮಾ ಅಂತಂದ್ರೆ ಸುಳ್ಳದು ಸಂಸ್ಕೃತ ಶಬ್ದದೊಳಗೆ. ಯಾವ ರೀತಿ ಕಲ್ಪಿತ ಜೀವ ಸುಳ್ಳನ್ನೇ ಕಲ್ಪನೆಯಾಗಿ ಮಾಡಿಕೊಂಡು ಹೆಂಗೆ ತನ್ನ ಜೀವನವನ್ನು ನಡೆಸ್ತಾನ, ಅದೇ ತೆರನಾದಂಥ ಬ್ರಹ್ಮ ಮತ್ತು ಮಾಯೆ. ಮಾಯೆಯಿಂದ ಮಹದಾದಿ ತತ್ವಕ್ಕೆ ಕಾರಣ ಆತದು. ಮಹದಾದಿ ಅಂದ್ರೆ ಅಹಂಕಾರದ ಒಂದು ಸ್ವರೂಪ. ಅದರಲ್ಲಿ ಏನಾದವು ಅಂತಂದ್ರೆ ಒಂದು ಸತ್ವಗುಣ, ಇನ್ನೊಂದು ರಜೋಗುಣ, ಇನ್ನೊಂದು ತಮೋಗುಣ ಉತ್ಪತ್ತಿ ಆದವು. ಸತ್ವಗುಣಕ್ಕೆ ಅಧಿಪತಿ ವಿಷ್ಣು, ರಜೋಗುಣಕ್ಕೆ ಅಧಿಪತಿ ಬ್ರಹ್ಮ, ತಮೋಗುಣಕ್ಕೆ ಅಧಿಪತಿ ರುದ್ರ. ಅದರಿಂದ ಮತ್ತು ಈ ಜಗತ್ತಿಗೆ ಉಪಾದಾನ ಕಾರಣ ಹೆಂಗಾತಂತಂದ್ರೆ ಒಂದು ಪ್ರಕೃತಿ ಉಂಟಾತು. ಎಲ್ಲವನ್ನು ಹಿಡಿದುಕೊಂಡಿದ್ದಕ್ಕೆ ಪ್ರಕೃತಿ ಅಂತಾರೆ. ಪ್ರ ಅಂದ್ರೆ ಪ್ರವಹಿಸುವುದು. ಈ ತೆರನಾದಂಥ ಪ್ರಕೃತಿ ಇದು ಸತ್ವ ರಜ ತಮ ಈ ಮೂರು ಗುಣಗಳನ್ನು ಇಟ್ಟುಕೊಂಡು ಒಳಗೂ ಇಟ್ಟುಕೊಳ್ಳಿಲ್ಲ, ಸರಿಯಾಗಿ ಹೊರಗೂ ಬಿಡಲಿಲ್ಲ. ಅದಕ್ಕೆ ಒಂದು ಹೆಣ್ಣು ಗರ್ಭಿಣಿ ಆಗಿಂದ ಯಾವ ರೀತಿ ಆಕೆ ಆಕೆಗೆ ಗರ್ಭಿಣಿ ಅಂತಂದು ಹೆಸರು ಬರ್ತೈತಿ, ಆ ತೆರನಾದಂಥ ಆ ಪ್ರಕೃತಿಯಿಂದ ಒಂದು ಮಹತ್ತತ್ವ ಉಂಟಾಯಿತು. ಅದರಿಂದ ಅಹಂ ಬೆಳೀತು. ನಾನು, ನನ್ನದು, ನಮ್ಮದು ಅನ್ನೋದು ಅಲ್ಲಿಲ್ಲಿದ್ದ ಚಾಲು ಆತು. ಆಗ ಒಂದು ವೈಕಾರಿಕ ಅಹಂಕಾರ ಹುಡ್ತು. ಅದರೊಳಗೆ ಮತ್ತೆ ಇನ್ನೊಂದು ತೈಜಸ ಅಹಂಕಾರ ಹುಡ್ತು, ಇನ್ನೊಂದು ಪ್ರಾಜ್ಞ ಅಹಂಕಾರ ಹುಡ್ತು. ಪ್ರಾಜ್ಞ ಅಂತಂದ್ರೆ ಭೂತಾದಿ ಅಹಂಕಾರ.
ವೈಕಾರಿಕ ಅಂತಂದ್ರೆ ಸತ್ವಗುಣದ್ದ ಅದು, ತೈಜಸ ಅಂದ್ರ ಅಂದ್ರೆ ರಜೋಗುಣದ್ದದು, ಹಾಗೂ ಭೂತಾದಿ ಅಹಂಕಾರ ಅಂತಂದ್ರೆ ತಮೋಗುಣದ್ದು. ಮತ್ತಿದ್ರೊಳಗ ಮತ್ತೆ ಹುಟ್ಟಿದು ಯಾವ ರೀತಿ ಹುಟ್ಟಿದ್ವು ಅಂತಂದ್ರ ವೈಕಾರಿಕದೊಳಗ ಪಂಚ ಜ್ಞಾನೇಂದ್ರಿಯಗಳು ಹುಟ್ಟಿದ್ವು. ಯಾವಪ್ಪ ಅಂತಂದ್ರ ಶ್ರೋತ್ರ, ತ್ವಚ, ಚಕ್ಷು, ಜೀಯ, ಘ್ರಾಣ, ಇವು ಐದು ಹುಟ್ಟಿದು. ಇವು ನಮ್ಮಲ್ಲಿನ ಅದಾವು ಈ ಶರೀರದೊಳಗ. ಮತ್ತು ತೈಜಸನೊಳಗ ವಾಕ್, ಪಾಣಿ, ಪಾದ, ಗುದ, ಗುಹ್ಯ, ಇವು ಐದು ಕರ್ಮೇಂದ್ರಿಯಗಳು ಹುಟ್ಟಿದು. ಹಾಗೂ ಭೂತಾದಿ ಪಂಚಕನೊಳಗ ಪಂಚಭೂತಗಳು ಹುಟ್ಟಿದು. ಅವು ಯಾವ ಅಂತಂದ್ರೆ ಒಂದು ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ. ಈ ತೆರನಾದಂಥ ಒಂದರಿಂದ ಒಂದು, ಒಂದರಿಂದ ಮೂರು, ಒಂದರಿಂದ ಮೂರು ಹಿಂಗೆ ಹುಟ್ಕೋತ ಹುಟ್ಕೋತ ಬಂದು ಇವು ಹೀಗೆ ಹುಟ್ಕೋತ ಬಂದಿದ್ದ ಇದು ಜಗತ್ತು ಅಂತೀವಿ. ಯಾವ ರೀತಿ ಕಲ್ಪನೆ ಪುರುಷ ಕಲ್ಪನಾತೀತವಾಗಿ ಮಾಡಿರ್ತಾನ ಅದು ಯಾವ ರೀತಿ ಸುಳ್ಳದ, ಅದೇ ತೆರನಾದಂಥ ಇವು ಕೂಡ ಸುಳ್ಳು, ಸತ್ಯ ಅಲ್ಲ. ಸತ್ಯ ಇದ್ದಿದ್ದು ಆದಿವಾದ ಇದ್ ಇರ್ತಕ್ಕಂಥ ಬ್ರಹ್ಮ ಒಂದೇ. ಅದರಂತೆ ಭೂತಾದಿಯಿಂದ ಆಯ್ದು ಐದು ಭೂತಗಳು ಉದಿಸಿದವು. ಅವು ಯಾವಪ್ಪ ಅಂತಂದ್ರ ಒಂದು ಅಂಬರ. ಭೂತಾದಿ ಎಂಬ ಅಹಂಕಾರದಿಂದ ಆ ಪಂಚಭೂತಗಳು ಉದಿಸಿದವು ತಾವು. ಈ ತೋರ್ಪ ವಿಷಯ ಸಂಭವ ಬೀಜವಪ್ಪ ಆ ಭೂತಗಳು ಅಂಬರಾದಿಗಳಕ್ಕೂ. ಆ ಆಕಾಶನೊಳಗ ಮೊದಲು ಶಬ್ದ ಹುಡ್ತು. ಆ ಶಬ್ದ ಒಂದ ಆಕಾಶನೊಳಗ, ಮತ್ತೇನು ಇಲ್ಲಲ್ಲೇ. ಆ ಶಬ್ದದಿಂದ ವಿಷಯಗಳ ಉತ್ಪತ್ತಿಗೆ ಕಾರಣ ಆತದು, ಅದುವೇ ಶಬ್ದ. ಈಗ ಗರ್ಭಗುಡಿಯೊಳಗ ಗಂಟಿ ಬಾರ್ಸೋದಿಟ್ಟಿರ್ತಾರ, ಅದು ಅದು ಬಾರ್ಸಿದ್ರದು ಎಲ್ಲರಿಗೂ ಕೇಳಿಸ್ತೈತಿ ಮತ್ತು ಅವರ ವಿಚಾರ ಕಲ್ಪನೆಗಳು ಚಾಲು ಆಕ್ಕ ಆ ಆವಾಜಕ್ಕೆ ಹೆಂಗೋ. ಅದರಂತೆ ಅಂಬರ ಅಂದ್ರೆ ಆಕಾಶ. ಆ ಆಕಾಶದೊಳಗೆ ಏನು ಹುಡ್ತಪ್ಪ ಅಂತಂದ್ರೆ ಶಬ್ದ ಅನ್ನೋದು ಹುಡ್ತು. ಈಗ ಸಿಡಿಲು ಹೊಡಿತೈತಿ ನೋಡಿ, ಖಡ್ ಖಡ್ ಖಡಲ್ ಅಂತಂದು. ಈ ರೀತಿ ಆದಂಥ ಅಲ್ಲಿ ಶಬ್ದ ಹುಡ್ತು. ಯಾವ ರೀತಿ ಅಂದ್ರೆ ಮೋಡಗಳು ಒಂದಕ್ಕೊಂದು ಹೊಡೆದಾಡಿದ ನಂತರ ಆ ಶಬ್ದ ಅಲ್ಲಿದ್ದ ಹುಡ್ತು. ಹೀಗೆ ಪಂಚಭೂತಗಳದೊಳಗ ಆಕಾಶಕ್ಕೊಂದು, ವಾಯುವಿಗೆ ಎರಡು, ಅಗ್ನಿಗೆ ಮೂರು, ಜಲಕ್ಕೆ ನಾಲ್ಕು, ಭೂಮಿಗೆ ಐದು. ಈ ತೆರನಾದಂಥ ಈ ಪಂಚಭೂತಗಳೊಳಗ ಪಂಚ ವಿಷಯಗಳು ಉತ್ಪನ್ನ ಆದವು.
ಆ ಇಪ್ಪತ್ತೈದು ತತ್ವ ಗೂಡಿದಂಥ ಈ ಶರೀರ, ಇಪ್ಪತ್ತೈದು ತತ್ವಗಳೂ ಅದಾವ ಇದ್ರಾಗ. ಮತ್ತು ಈ ಶರೀರನೊಳಗೆ ವಿಷಯಗಳು ಅದಾವಿಲ್ಲ ನಮಗ. ಸತತ ಆ ವಿಷಯಗಳು ನಮಗೆ ಹಾತೊರಿತಾವ ಇಲ್ಲ. ಒಂದು ಶಬ್ದ ಬಂದ್ರೆ ಸಾಕು, ನಮ್ಮ ಕಣ್ಣು ನಮ್ಮ ಬುದ್ಧಿ ಅಲ್ಲಿಗೆ ಹೋಗುತ್ತೆ. ಈ ತೆರನಾದಂಥ ತರಳಾಕ್ಸಿ ಕೇಳು. ಅಂಬರ, ಅನಲ, ವಾರಿ, ಧರೆ ಈ ಐದು ಭೂತಗಳು ಪರಿವಿಡಿದಪ್ಪ ಅವರವರ ಲಕ್ಷಣಗಳು ಒರೆವೆನು ನಾನು ಇಲ್ಲಿ ನೀನು ಅರಿಯಲಿಕ್ಕೆ. ಯಾವ ರೀತಿ ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಈ ಐದು ಭೂತಗಳು ಉತ್ಪನ್ನಗಳು ಅದು ಅನ್ನುವುದು ಒಂದೇ ತೆರನಾದಂಥ ನಾನು ಚಂಚಲವಾದ ನೇತ್ರಗಳು ಉಳ್ಳ ಮೈತ್ರಾದೇವಿಯೇ ನಿನಗೆ ಇಲ್ಲಿ ವಿವರಿಸುತ್ತೇನೆ ಅಂತ. ಗುರು ಹೌದು, ಆಕೆಯ ಪತಿಯು ಹೌದು, ಎರಡು ಮೈತ್ರಾದೇವಿಗೆ. ನಾನು ನಿನಗೆ ಪಂಚಭೂತಗಳ ಉತ್ಪತ್ತಿ, ಅದರಿಂದ ಆದಂಥ ಪಂಚ ವಿಷಯಗಳನ್ನು ನಾನು ನಿನಗೆ ತಿಳಿಸ್ತೀನಿ, ನೀನು ಏಕಾಗ್ರತೆಯಿಂದ ಕೇಳು. ನಿನ್ನ ಕಣ್ಣುಗಳನ್ನು ಎಲ್ಲಿಯೂ ಹೊರಳಿಸಬೇಡ, ಅಂದ್ರೆ ಬೇರೆ ಕಡೆ ಲಕ್ಷ್ಯವನ್ನು ನೀಡಬೇಡ ಅಂತಂದು ಯಾಜ್ಞವಲ್ಕ್ಯರು ಮೈತ್ರಾದೇವಿಗೆ ಹೇಳ್ತಾರ. ಯಾವುದಪ್ಪ ಮೊದಲು ಅಂತಂದ್ರೆ ಆಕಾಶ ಬಗ್ಗೆ ಹೇಳ್ತಾರ. ಆಕಾಶ ಅಂದ್ರೆ ಏನಪ್ಪ? ನಾವೆಲ್ಲರೂ ನೋಡ್ತೀವಿ ಆಕಾಶ ಅಂತ ಅಷ್ಟ ಅಂತೀವಿ ನಾವು. ಅಂದ್ರೆ ಏನದು ಆಕಾಶ? ಮತ್ತು ಎಲ್ಲಿ ಬೇಕಾದಲ್ಲಿ ನೋಡಿದ್ರು ಆಕಾಶ ಛತ್ರಿ ಹಂಗ ನಮಗ ಐತೇ ಐತಿ. ಇಲ್ಲಿ ಇಲ್ಲಪ್ಪ, ಇಲ್ಲಿ ಐತಪ್ಪ ಅನ್ನುವಂಗ ಇಲ್ಲ. ಅದರಂತೆ ಇರಲೆಡೆಯಾಗಿ ಅಂದ್ರವರು ವಾಸ ಮಾಡಲು ಅವಶ್ಯಕವಾದದ್ದು ಅದು ಆಕಾಶ. ಈಗ ಆಕಾಶ ಮ್ಯಾಗ ಐತಂತಂದು ನಾವು ಇಲ್ಲಿ ವಾಸ ಮಾಡಕತ್ತೀವಿ, ಮತ್ತು ಆಕಾಶ ಚಂದ್ರಲೋಕದೊಳಗೂ ಹೋಗಿ ವಾಸ ಮಾಡಕತ್ತಾರ. ಈ ತೆರನಾದಂಥ ಅದು ವಾಸ ಮಾಡಲಿಕ್ಕೆ ಯೋಗ್ಯ ಹಾಗೂ ಸುಶಿರ ರೂಪಾಗಿ ಅದು ಪೊಳ್ಳಾಗೈತಿ. ಮೊದಲ ಬಯಲೈತಿ, ಅದ್ರಾಗ ನಾವು ಮನೆ ಕಟ್ಟಿದ್ವಿ. ಒಳಗೆ ಹೋಗ್ಬೇಕಂತಂದ್ರೆ ಪೊಳ್ಳು ಇತ್ತಂದ್ರೆ ನಾವು ಒಳಗೆ ಹೋಗ್ತೀವಿ, ಪೊಳ್ಳು ಇರ್ಲಿಲ್ಲ ಅಂದ್ರೆ ಒಳಗೆ ಹೋಗಕ್ಕೆ ಸಾಧ್ಯ ಐತನ?
ಇಲ್ಲ.
ಈಗ ಬೆಟ್ಟ ಐತಿ, ಉಸುಗಿನ ಇದು ಐತಿ, ಅದ್ರೊಳಗೆ ಹೋಗಕ್ಕೆ ಸಾಧ್ಯ ಐತನ ನಮಗ?
ಇಲ್ಲ.
ಇಲ್ಲ. ಮತ್ತಿದು ಬಯಲ್ನೊಳಗೆ ನಾವು ಮನೆ ಕಟ್ಕೋತೀವಿ ಅಂದಾಗ ಒಳಗೆ ಪೊಳ್ಳು ಐತಲ್ಪ, ಎಷ್ಟು ಬೇಕಾದಷ್ಟು ಅಷ್ಟು ಖೋಲಿ ನಾವು ಒಳಗೆ ಕಟ್ಸಿದ್ರು ಸಹಿತ ಪೊಳ್ಳು ಏನಾರು ಬಿಟ್ಟೈತನ?
ಇಲ್ಲ.
ಇರುವುದು ಮೊದಲು ಪೊಳ್ಳ ಐತೋ ಅಥವಾ ಇವು ಬಿಲ್ಡಿಂಗ್ ಮೊದಲ ಇದ್ವು? ಪೊಳ್ಳು ಬಿಟ್ಟು ಏನೊಂದು ಇಲ್ಲ. ಹೀಗೆ ಪೊಳ್ಳ ರೂಪವಾಗಿ ಐತಿ ಮತ್ತು ಸುಸ್ಥಿರ ಐತದು. ಏ ಆಕಾಶ ಇವತ್ತು ಮುಂಜಾನೆ ಇತ್ತಪ್ಪ, ಮಧ್ಯಾಹ್ನ ಇಲ್ಲಪ್ಪ, ಮಧ್ಯಾಹ್ನ ಇತ್ತು ಸಂಜೆ ಮುಂದೆ ಇಲ್ಲಪ್ಪ ಅನ್ನಕ್ಕೆ ಸಾಧ್ಯ ಐತನ? ಇಲ್ಲ. ಅದು ಯಾವ ರೀತಿ ಐತಿ, ಸ್ಥಿರವಾಗಿ ಐತಿ ಆಕಾಶ. ಎಂದು ಭೂಮಿ ಮ್ಯಾಗೂ ಬರುವುದಿಲ್ಲದು, ಎಂದು ಮ್ಯಾಗ ಹಾರಿನೂ ಹೋಗುವುದಿಲ್ಲದು.
ಹೋಗು.
ಅದರಂತೆ ಸ್ಥಿರವಾಗೈತಿ. ಮತ್ತೆ ಹೆಂಗೈತಪ್ಪ ಅಂದ್ರೆ ಸೂಕ್ಷ್ಮವಾಗೈತೆ ಅದು. ಈಗ ನಾವು ಮ್ಯಾಗ ಎಷ್ಟೋ ಎತ್ತರ ಹೋದ್ರೂ ಸಹಿತ ಆಕಾಶ, ಆ ಗುಡ್ಡದ ಮ್ಯಾಲ ಹೋದ್ರೆ ಹಿಂಗೆ ಹಿಡಿದ್ರೆ ಆಕಾಶ ಹತ್ತತ್ ನಮಗೆ ಕೈಲಿ ಅಂತೀವಿ, ಹತ್ತೈತನದು?
ಇಲ್ಲ.
ಯಾಕಂದ್ರೆ ಪೂರ ಪಳ್ಳ ಐತದು. ಪಳ್ಳನ್ಯಾಗ ಇದ್ದದ್ದಕ್ಕೆ ನೀ ಕೈಲೆ ಮುಟ್ಟಕ್ಕೆ ಸಾಧ್ಯತನ? ಪಳ್ಳು ಬಯಲನ್ನು ಹಿಡಿಲಿಕ್ಕೆ ಸಾಧ್ಯತನ? ಇಲ್ಲ. ಹಂಗ ಸೂಕ್ಷ್ಮ ರೂಪದಿಂದ ಈ ಜಗತ್ತಿನ ತುಂಬ ಅದು ಆವರಿಸಿಕೊಂಡಿದೆ. ಹಾಗೂ ಭರಿತಮಾಗಿ ಜಗತ್ತು ಎಷ್ಟು ಬ್ರಹ್ಮಾಂಡಗಳದಾವು, ಎಷ್ಟು ಜಗತ್ತದಾವು, ಹದಿನಾಲ್ಕು ಲೋಕಗಳು ಅದಾವು, ಎಲ್ಲ ಕಡೆಗೂ ಅದು ಭರಿತವಾಗಿದೆ, ಎಲ್ಲ ಕಡೆನೂ ಅದು ತುಂಬಿಕೊಂಡಿದೆ. ಹಾಗೂ ಅದರಲ್ಲಿ ವರ ಶಬ್ದ ಗುಣಯುತ. ಅದಕ್ಕೊಂದು ಗುಣ ಬೇಕಲ್ಲ. ಯಾವುದೇ ಒಂದು ವಸ್ತು ಇರಲಿ, ಅದು ಚೈತನ್ಯವಾಗಿರಲಿ ಜಡವಿರಲಿ, ಅದರಲ್ಲಿ ಗುಣಗಳು ಇದ್ದೇ ಇರ್ತಾವೆ. ಗುಣಗಳನ್ನು ಬಿಟ್ಟು ಪಂಚಭೂತಗಳು ಇಲ್ಲ ಅಂದಾಗ ಶರೀರ ಇರಕ್ಕೆ ಸಾಧ್ಯತನ, ಪ್ರಾಣಿಗಳು ಇರಕ್ಕೆ ಸಾಧ್ಯತನ, ಜಡ ಜ ಗಿಡ ಮರಗಳು ಇರಕ್ಕೆ ಸಾಧ್ಯತನ?
ಹ್ಮ್.
ಯಾವೂ ಇಲ್ಲ. ಯಾಕಂದ್ರೆ ಹುಟ್ಟಿದ್ದು ಆ ಜಡ ಚೈತನ್ಯ. ಎರಡ ಇಲ್ಲಿ ಭೇದ ಕಾಣೋದು, ಒಂದು ಜಡ ಒಂದು ಚೈತನ್ಯ. ಗುಣಗಳು ಬಿಟ್ಟು ಯಾವ ಶರೀರವೂ ಇಲ್ಲ, ಯಾವ ಅಚೇತನವೂ ಇಲ್ಲ. ಈ ತೆರನಾದಂಥ ವರ ಶಬ್ದ ಗುಣಯುತಮಾಗಿರಲದು ತಾನೇ ನಿರುತದಿಂದ ಅರಿವುದು ಇದು ಅಂಬರವೆಂದು. ಅದರಲ್ಲಿ ಶಬ್ದ ಒಂದು ಗುಣ ಬಿಟ್ರೆ ಇನ್ನೊಂದು ಅದರಲ್ಲಿ ಏನೂ ಇಲ್ಲ. ಅದಕ್ಕೆ ನಾವು ಏನು ಅನ್ಬೇಕಪ್ಪ ಅಂತಂದ್ರೆ ಅಂಬರ ಎನ್ನಬೇಕು, ಅಂದರೆ ಆಕಾಶ ಎನ್ನಬೇಕು. ಹೀಗೆ ಇನ್ನೊಂದು ಭೂತದ್ದು ಹೇಳ್ತಾರವರು ವಾಯುವಿನ ಬಗ್ಗೆ. ಚಲಿಸುವ ವಾಯು ಎಂದಿಗೂ ಒಂದು ಕಡೆ ನಿಲ್ಲುವುದಿಲ್ಲ, ಅದು ಹಂಗ ಚಲಿಸ್ತಾನೆ ಇರ್ತೈತಿ ವಾಯು. ಮತ್ತು ಒಬ್ರಿಗೆ ಬಿಟ್ಟು ಒಬ್ರಿಗೆ ಐತೆ ಅನ್ನೋದು ವಾಯು ಇಲ್ಲ, ಅದನ್ನು ಎಲ್ಲ ಕಡೆನೂ ಭರಿತ ಮಾಗೆ ಐತಿ, ಆದ್ರೆ ಅದು ಸ್ಥಿರ ಇರುವುದಿಲ್ಲ.
ಯಾವ ರೀತಿ ಆಕಾಶ ಸ್ಥಿರ ಐತಿ, ಆದರೆ ವಾಯು ಎಂದಿಗೂ ಸ್ಥಿರವಾಗಿ ಇರುವುದಿಲ್ಲ, ಅದು ಚಲನೆಯಲ್ಲಿ ಉಳ್ಳದ್ದು. ಹಾಗೂ ಎಚ್ಚರಿಸುವ ಗಾಳಿ ಬಂದು, ತಣ್ಣ ಗಾಳಿ ಬಂದು ಬಡಿತಂದ್ರೆ ಹಾ ಥಂಡೈತ್ ನೋಡಂತೀವಿ, ಎಚ್ಚರಿಕೆ ಆಗುತ್ತಿಲ್ಲ ನಮಗೆ. ರಾತ್ರಿ ಹಂಗ ಮಕ್ಕೊಂಡಿರ್ತೀವಿ ನಾವು, ತಣ್ಣ ಗಾಳಿ ಬಿಡುತ್ತಂತಂದ್ರೆ ಎಚ್ಚರಿಕೆ ಆಗುತ್ತಿಲ್ಲ ನಮಗೆ. ಏ ತಣ್ಣ ಗಾಳಿ ಬಿಡುತ್ತೆ ನೋಡಂತೀವಿ. ಬ್ಯಾಸಿಗೆ ಬಿಸಿ ಗಾಳಿ ಬಂದು ಬಡಿತೈತಿ ನೋಡಂತೀವಿ, ಅವಾಗೂ ಎಚ್ಚರಿಕೆ ಒಳಗೆ ಬರ್ತೀವಿಲ್ಲ ನಾವು, ಎಷ್ಟು ಸೆಕೆ ಆಗಾಕತ್ತೈತಿ ನೋಡ ಅಂತೀವಲ್ಲ ನಾವು ಒಮ್ಮೊಮ್ಮೆ. ಹೀಗೆ ಎಚ್ಚರಿಸುವ ಹಾಗೂ ತೊಳಲುವ ಗಾಳಿ ತಿರುಗ್ತೈತಿ, ಹೆಂಗೆ ಸುಳಿ ತಿರುಗ್ತಿರ್ತೈತಿ, ಅದು ದೆವ್ಗಾಳಿ ಅಂತೀವಲ್ಲ ನಾವು, ಆ ತೆರನಾದಂಥ ಗಾಳಿ ಸಹಿತ ತಿರುಗುತ್ತೈತಿ. ಹಾಗೂ ಸಲೆ ಶಬ್ದ ಸ್ಪರ್ಶನ ಗುಣದಿಂದ, ಇದು ಯಾವ ಎರಡು ಗುಣಗಳನ್ನು ಹೊಂದಿದೆ ವಾಯು. ಒಂದು ಶಬ್ದ ಮಾಡೋದು, ಸೊರ್ರು ಸೊರ್ರು ಅಂತಂದು, ಸುಯಿ ಸುಯಿ ಅಂತಂದು ಒಂದು ಶಬ್ದ ಮಾಡ್ತೈತಿ, ಮತ್ತು ಸ್ಪರ್ಶಕ್ಕೆ ನಮಗೆ ಗೊತ್ತಾಗತ್ತೆ, ಹಾಂ ಗಾಳಿ ಬಡಿಯಾಕತ್ತೈತಿ ನೋಡಿ ನಮಗೆ ಅಂತಂದು. ಈ ತೆರನಾದಂಥ ಎರಡು ಗುಣದನ್ನು ಹೊಂದಿದ ಈ ವಾಯು ಬಲಮುಳ್ಳವಾಗಿರುವುದು. ಭಯಂಕರ ಶಕ್ತಿ ಐತೆ ಅದಕ್ಕೆ. ಬೇಕಾದಂಗ ಗಿಡ ಮರಗಳನ್ನು ಸಹಿತ ಬೇರ್ದೈಸ್ಲೆ ಕಿತ್ತು ಒಯ್ಯುವುದು ಅಷ್ಟು ಶಕ್ತಿಯುತ ಐತಿ ವಾಯುವಿಗೆ. ಹಾಗೂ ವಾಯುವೆಂದರಿ ಲಲನೆ ಮೈತ್ರೇಯಿ ನೀ ನೊಲವಿಂದ, ಅಂದ್ರ ಸ್ತ್ರೀಯಳಾದ ಏ ಮೈತ್ರೇಯಿ ನೀನು, ಇದು ವಾಯು, ಇದು ಪ್ರೀತಿಯಿಂದ ನೀನು ಅರಿ ಅಂತ ವಾಯುವಿನ ಬಗ್ಗೆ ಹೇಳಿದರು. ಮುಂದೆ ಅಗ್ನಿಯ ಲಕ್ಷಣವನ್ನು ಇಲ್ಲಿ ತಿಳಿಸ್ಕೊಡ್ತಾರ ಅವರು. ಬೆಳಗುವ ಬೆಂಕಿ, ಈಗ ದೀಪವನ್ನು ಹಚ್ಚಿದ್ರೆ ಕತ್ತಲೆ ಹೇಳಾರ್ದ ಹೋಗುತ್ತೆ, ಹಂಗ ಬೆಳಗ್ತೈತದು ಅಗ್ನಿ. ಹಾಗೂ ಸಂತಾಪಿಸುವ, ನಮಗ ಸೆಕೆ ಆತಂದ್ರೆ ನೀರಡಿಕೆ ಆಗುತ್ತಿಲ್ಲ, ಮತ್ತು ಬೆಚ್ಚಗೆ ಕೊಡ್ತೈತಿ. ಎಲ್ಲಿ ಅಗ್ನಿ ಇರ್ತೈತಿ ಅಲ್ಲಿ ಯಾವ ಪ್ರಾಣಿ ಪಕ್ಷಿಗಳು ಸನಿಹಕ್ಕೆ ಹೋಗುವುದಿಲ್ಲ. ಮತ್ತು ಚೇತನವಾದ ಈ ಶರೀರದೊಳಗ ಅಗ್ನಿ ಇರಲಿಲ್ಲ ಅಂತಂದ್ರೆ ಇದು ಶರೀರ ಜಡವಾಗಿ ಬೀಳ್ತೈತಿ. ಅಗ್ನಿ ಇತ್ತಂತಂದ್ರೆ ಚೇತನಯುಕ್ತವಾಗಿ ಎಲ್ಲ ವ್ಯವಹಾರಗಳನ್ನು ಎಲ್ಲ ವಿಷಯೇಂದ್ರಿಯಗಳನ್ನು ಭೋಗಿಸ್ತೈತ.
ಹ್ಮ್.
ಇದು ಅಗ್ನಿ ಶರೀರದೊಳಗೆ ಇದ್ರೆ ಎಲ್ಲ ಭೋಗ ಭಾಗ್ಯಗಳನ್ನು ಈ ಶರೀರ ಪಡಿತೈತಿ. ಹೀಗೆ ಮೆಲಕು ಅಚ್ಚಳಿಸುವ, ಈಗ ನಾವು ಆಹಾರವನ್ನು ತಗೋತೀವಿ, ಅದು ಪಚಮ ಆಗ್ಬೇಕಂತಂದ್ರು ಅಗ್ನಿಯ ಗುಣ ಬೇಕೇ ಬೇಕು. ಯಾವುದೇ ನಾವು ಆಹಾರವನ್ನು ತಗೋಬೇಕಂತಂದ್ರು ತಿನ್ಬೇಕಂತಂದ್ರು ಅದು ಬಿಸಿ ಮಾಡಿ ತಿಂತೀವ ನಾವು. ನಮ್ಮ ದೇಹದೊಳಗೂ ಅಗ್ನಿ ಅದ, ಆ ಅಗ್ನಿ ತಿಂದದ್ದನ್ನು ಸಾಫ್ ಮಾಡತೈತದು.
ಹೀಗೆ ಪಚಿಸುವ ತಿಳಿ ಇದಕ್ಕೆ ಶಬ್ದ ಸ್ಪರ್ಶ ರೂಪೆಂಬ ಗುಣದಿಂದ. ಇದಕ್ಕೆ ಮೂರು ಗುಣ ಅದಾವ. ಬೆಂಕಿ ಹಿಡ್ಯಾಕ ಹೋದ್ರೆ ಕೈ ಸುಡ್ತೈತಿ, ಹಾಂ, ಅದು ಸ್ಪರ್ಶನ ಮಾಡಿದ್ರೆ ಗೊತ್ತಾಗುತ್ತೆ, ಏ ಬೆಂಕಿ ಐತಪ್ಪ ಅನ್ನೋದು.
ಹ್ಮ್.
ಮತ್ತು ಶಬ್ದ ಐತಿ, ದಿಗಿ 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 ಅಂತಂದು ಅದರಲ್ಲಿ ಶಬ್ದ ಉತ್ಪತ್ತಿ ಆಗುತ್ತೆ. ಇನ್ನೊಂದು ಬೆಂಕಿ ನಮಗೆ ಕಣ್ಣಿಗೆ ಕಾಣುತ್ತೆ. ಎಷ್ಟೋ ದೂರ ಬೆಂಕಿ ಹಚ್ಚಿದ್ರು ಸಹಿತ ಅಲ್ಲಿ ಬೆಂಕಿ ಹತ್ತೈತಿ ನೋಡಂತ ನಾವು. ಹೀಗೆ ಒಂದು ಶಬ್ದ, ಇನ್ನೊಂದು ಸ್ಪರ್ಶ, ಇನ್ನೊಂದು ರೂಪ, ಮೂರು ತೆನನಾದಂಥ ಈ ಅಗ್ನಿಯಲ್ಲಿ ನಮಗೆ ಕಂಡು ಬರ್ತಾವು. ನಿಲವೈನಿ ಅದು ತಾನೇ ಲಲಿತಾಂಗಿ, ಇದುವೇ ಅಗ್ನಿ ನೋಡು ಅಂತಂದು ಆ ಮೈತ್ರಾದೇವಿಗೆ ಯಾಜ್ಞವಲ್ಕರು ತಿಳಿಸ್ಕೊಡ್ತಾರ. ಮುಂದೆ ಜಲದ ಲಕ್ಷಣವನ್ನು ತಿಳಿಸ್ತಾರ. ನೀರಿನದು ಅದು ಜಲ ಹೆಂಗಿರ್ತೈತಪ್ಪ ಅಂತಂದ್ರೆ ದ್ರವಣ ಇರ್ತೈತಿ. ನೀರು ಕೈಯಲ್ಲಿ ಹಿಂಗೆ ಹಿಡಿತು ನಾವು, ಆದ್ರೆ ಹಿಂಗೆ ಬಟ್ಟಿಲೆ ಹಿಡಿಯಾಕ ಹೋದ್ರೆ ಬರ್ತನದು ಜಾರಿ ಹೋಗ್ಬಿಡ್ತೈತಿ. ಹಂಗೆ ಅದು ದ್ರವಣ ಅಂತಂದ್ರೆ ಹರಿತಾ ಇರ್ತೈತಿ ನೀರು, ಒಂದು ಕಡೆ ನಿಲ್ಲುವುದು ನೀರು, ಅದು ಹಂಗೆ ಹರಿದ ಹರಿದ. ಹಾಗೂ ಪಿಂಡೀಕರಣ ಆದಿ ಅಂದ್ರೆ ಒಂದು ಉಂಡಿ ಸಹಿತ ಮಾಡ್ಬೋದು ನೀರಿನಿಂದ. ಒಂದು ಮಣ್ಣಿನೊಳಗೆ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಒಂದು ಉಂಡಿ ಆಗತ್ತೆ. ಮತ್ತು ಅದರಲ್ಲಿ ರುಚಿನೂ ಇರ್ತೈತಿ. ಆರು ತೆರನಾದಂಥ ಅದರಲ್ಲಿಯೂ ರುಚಿ ಅದ. ಹೀಗೆ ಲಕ್ಷಣದಲ್ಲಿರುವ ಮುಖ್ಯವಾಗಿ ನಾಲ್ಕೆನಿಸುವ ಇದರಲ್ಲಿ ನಾಲ್ಕು ಗುಣ ಅದ. ಝುಳು ಝುಳು ಹರಿತೈತಿ ಒಂದು ಶಬ್ದ, ಹಿಂಗೆ ನೀರು ಹಿಡಿದ್ರೆ ತಂಪಾಗಿ ಕಂಡು ಬರ್ತೈತಿ ಸ್ಪರ್ಶ, ಕಣ್ಣಿಗೆ ಕಾಣುತ್ತ ರೂಪ ರೂಪ ಹಾಗೂ ಇನ್ನೊಂದು ಶಬ್ದ ಸ್ಪರ್ಶ ರೂಪ ರಸ ರುಚಿ, ನಾಲಿಗೆಗೆ ಸಿಹಿಯನ್ನು ಕೊಡ್ತೈತಿ, ಹುಳಿಯನ್ನು ಕೊಡ್ತೈತಿ, ಒಗರು ಕೊಡ್ತೈತಿ.
ರುಚಿ. ರಸ.
ಈ ತೆರನಾದಂಥ ನಾಲ್ಕು ತೆರನಾದಂಥ ಗುಣಗಳನ್ನು ಹೊಂದಿದ್ದು ಅದುವೇ ಜಲ. ಮುಂದೆ ಹೇಳ್ತಾರ, ಹಾಗೂ ಅದು ಜಲ ಶುಭ್ರವಾಗಿರ್ತೈತಿ, ಸ್ವಚ್ಛವಾಗಿ ಕಂಡು ಬರ್ತೈತಿ. ನಮ್ಮ ಮುಖವನ್ನು ಆ ನೀರಿನಲ್ಲಿ ನಾವು ನೋಡಿದ್ರೆ ನಮ್ಮ ಮುಖ ಸರಿಯಾಗಿ ಕಂಡು ಬರ್ತೈತಿ. ಕನ್ನಡಿ ಇರ್ಲಾರ್ದ ನಾವು ತಲೆಯನ್ನು ಮೊದಲಿನ ಮಂದಿ ಕನ್ನಡಿನ ಇದ್ದಿದ್ದಿಲ್ಲ, ಆ ನೀರಲ್ಲಿ ನೋಡಿ ಬಾಚ್ಕೋತಿದ್ರು. ಈ ತೆರನಾದಂಥ ನಾಲ್ಕು ಗುಣವನ್ನು ಹೊಂದಿದ ಆ ಜಲ ಹಾಗೂ ಭೂಮಿಯ ಲಕ್ಷಣ ಏನೆಂದರೆ ಅತಿಶಯಮೆನೆ ಧೃತಿ ಅಂದ್ರೆ ಗಟ್ಟಿ ಮತ್ತು ಕಾಠಿಣ್ಯತೆ.
ಗಟ್ಟಿ.
ಅದು ಭೂಮಿ ಎಷ್ಟೇ ನೀವು ವಜ್ಜೆ ಹಾಕಿದ್ರೂ ಸಹಿತ ಹೊರುವುದು ಕಷಿ ಇರ್ತೈತೆ ಅದಕ್ಕೆ.
ಎಲ್ಲ ಜಗತ್ತು ಬ್ರಹ್ಮಾಂಡ ಭೂಮಿ ಮೇಲೆ ನಿಂತಾವು, ಆದರೂ ಅದು ಹೊತ್ಕೊಂಡು ನಿಂತೈತಿಲ್ಲ. ಏ ನನಗೆ ವಜ್ಜ ಅನ್ನತ್ತನ್ನೋದು ಇಲ್ಲ. ಹಂಗ ಎಷ್ಟೇ ನಾವು ಅದರ ಮೇಲೆ ಮಹತ್ತರವಾದ ವಜನ ಹಾಕಿದ್ರೂ ಸಹಿತ ಹೊರುವ ಶಕ್ತಿ ಐತೆ ಅದರಲ್ಲಿ, ಮತ್ತು ಕಠಿಣ ಐತಿ, ಕಠಿಣ ಐತದು, ಅದು ಸೂಕ್ಷ್ಮ ಇಲ್ಲ, ಗಟ್ಟಿಯಾಗೈತದು. ಅವು ಗೌರವ ಅಂತಂದ್ರೆ ಗಮನಾಗಮನ ಇಲ್ಲಾರ್ದಂಗೆ, ಕಣ್ಣಿಗೆ ಕಾಣಲಾರ್ದಂಗೆ ಗುರುತ್ವಾಕರ್ಷಣ ಆ ಭೂಮಿಯಲ್ಲಿ ಐತಿ. ಒಂದು ಚಂಡಾಲಿ ಏನೇ ನಾವು ಮ್ಯಾಗ ಒಗೆದ್ರು ಸಹಿತ ಅದು ಕೆಳಗೆ ಬರಬೇಕು, ಮ್ಯಾಲಿನ ಮ್ಯಾಲೆ ಹೋಗಾಕ ಸಾಧ್ಯ ಇಲ್ಲ. ಅಂಥ ಗುರುತ್ವಾಕರ್ಷಣೆ ಎದ್ರೊಳಗೈತಂತನ ಇದೇ ಭೂಮಿಯೊಳಗೈತಿ. ಅಂಥ ಶಕ್ತಿಯನ್ನು ಹೊಂದಿದ ಸ್ಥಿತಿ ಎಂಬ ನಿಜದಿಂದ ಗಂಧಾದಿನುತ ಗುಣದಿಂದ, ಮತ್ತಿದ್ರೊಳಗ ಗಂಧ ಐತಿ. ಈಗ ಇಲ್ಲಿ ಕೂತಿರ್ತ ನಾವು, ಎಲ್ಲೋ ಮಳೆಯಾಗಿರ್ತೈತಿ, ಅದರ ಮಣ್ಣಿನ ಮೇಲೆ ಬಿದ್ದಿದ್ದ ಅದು ಮಳಿ ವಾಸನೆ ನಮಗ ಇಲ್ಲಿ ಬಂದು ಹತ್ತತ್ತ ನಾವಂತೀವಿ ಎಲ್ಲೋ ಮಳೆ ಆಗಕತ್ತೈತಿ ನೋಡು, ವಾಸನೆ ಹೆಂಗೆ ಬರಾಕತ್ತೈತಿ ನೋಡು ಅಂತ. ಅಂತ ಗಂಧವನ್ನು ಹೊಂದಿದೆ ಇದು. ಹಾಗೂ ತೋರ್ಪುದನೆ ಮೇದಿನಿ ಎಂದು ಮತಿವಂತೆ ನೀ ನಿಂತು ಬಗೆಯುವುದು. ಇದಕ್ಕೆ ಭೂಮಿ ಅಂತಾರ ಮೈತ್ರೇಯಿ ಅಂತಂದು ಹೇಳ್ತಾರ. ಶಬ್ದ ನಾವು ಹಿಂಗೆ ಬಡದ್ರೆ ಶಬ್ದ ಬರ್ತೈತಿ, ಮುಟ್ಟಿದ್ರೆ ಸ್ಪರ್ಶನ, ನೆಲ ಮುಟ್ಟಿನ ಅನ್ನುವಂಗ ಕಲ್ಪನೆ ಆಗತ್ತೆ, ಮತ್ತು ಕಣ್ಣಿಗೆ ಕಾಣುತ್ತ ರೂಪ ಮತ್ತು ರಸ ಐತಿ ಇದ್ರೊಳಗೆ. ಬೋರ್ ಹಾಕ್ತೀವಿಲ್ಲ ನಾವು, ಅಲ್ಲಿ ನೀರು ಬರ್ತೈತಿ ಒಳಗಲಿದ್ದ ರಸ. ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ. ಸ್ವಲ್ಪ ನೀರು ನೆಲದ ಮೇಲೆ ಹಾಕು ವಾಸನೆ ಎದ್ದು ಬಿಡ್ತೈತಿ. ಈ ತೆರನಾದಂಥ ಐದು ಗುಣಗಳನ್ನು ಹೊಂದಿದ ಇದು ಭೂಮಿ. ಈತೆ ಹೀಗೆ ಗಗನಕ್ಕೊಂದು, ವಾಯುವಿಗೆ ಎರಡು, ವೈನಿಗೆ ಮೂರು ಮತ್ತು ವಾರಿಗೆ ನಾಲ್ಕು. ಈ ತೆರನಾದಂಥ ಬಗೆಯ ಲೈದವಮನಿಗೆ ರವ ಮುಖ್ಯ ಗುಣಮಿಂತು ನೆಗಳಿರ್ಪ ಈ ಕ್ರಮ ದೊಡಗೂಡಿ. ಈ ತೆರನಾದಂಥ ಒಂದು, ಎರಡು, ಮೂರು, ನಾಲ್ಕು, ಐದು ಗುಣಗಳಿಂದಾದಂಥ ಇದು ಪಂಚಭೂತಗಳು. ಇವು ಯಾವಿಂದ ಹುಟ್ಟಿದ್ವು ಅಂತಂದ್ರೆ ಭೂತಾದಿ ಅಹಂಕಾರದಿಂದ. ಭೂತಾದಿ ಅಹಂಕಾರದಿಂದ ಪಂಚಭೂತಗಳು ಉಂಟಿದು ಹುಟ್ಟಿದು. ಆ ಪಂಚಭೂ ಭೂತಗಳಿಂದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಂದು ಐದು ವಿಷಯಗಳು ಈ ಭೂತಗಳಿಂದ ಹುಟ್ಟಿದು. ಇವು ಐದು ವಿಷಯಗಳು ನಮ್ಮಲ್ಲಿ ಅದ, ಶರೀರದಲ್ಲಿ ತುಂಬಿಕೊಂಡವು.
ಹೀಗೆ ರಾಗಾದಿ ದೋಷ ಆಗರಮಾಗಿ ಸುಖ ದುಃಖ ಭೋಗಕ್ಕೆ ನಿಜ ಬೀಜ ರೂಪಾಗಿ. ಇವು ಶಬ್ದ ಸ್ಪರ್ಶ ರೂಪ ರಸಗಂಧ ಏನು ನಮ್ಮಲ್ಲಿ ಅದಾವು, ಇವು ನಮಗೆ ಆಸೆಯನ್ನು ವ್ಯಕ್ತ ಮಾಡ್ತಾವು ನಮ್ಮಲ್ಲಿ ಇದ್ದು. ಅದರಿಂದ ನಮಗೆ ಸುಖನೂ ಕೊಡ್ತಾವು, ದುಃಖನೂ ಕೊಡ್ತಾವು, ಹಾಗೂ ತಾತ್ವಿಕವಾಗಿ ಕೊಡ್ತೈತಿ. ಹೆಂಗಂತಂದ್ರೆ ಈಗ ದುಃಖ ಐತಂತಂದ್ರೆ ಸುಖ ಸನೆಗೆ ಬರುದಿಲ್ಲ, ಸುಖ ಐತಂತಂದ್ರೆ ದುಃಖ ಸನೆಗೆ ಬರುದಿಲ್ಲ. ಎರಡು ಕೂಡಿ ಅದಾವನು ಕೂಡಿ ಬರ್ತಾವನು ಮನುಷ್ಯಾಗ. ಅಳವನ ಅಳ್ಕೋತ ಇರ್ತಾನ, ನಗವ ನಕ್ಕೋತ ಇರ್ತಾನ. ಈ ತೆರನಾದಂಥ ಸುಖ ದುಃಖಗಳಿಗೆ ನಿಜವಾದ ಬೀಜ ಈ ಐದು ಪಂಚೇಂದ್ರಿಯಗಳಿಂದ, ಐದು ಇಂದ್ರಿಯಗಳಿಂದ. ಆಗಳೊಂದಿರ್ಪವ ಶಬ್ದಾದಿ ವಿಷಯಗಳು ಗಗನಾದಿ ಲೊಡ ನಿಂತು. ಯಾವ ರೀತಿ ಆಕಾಶ ಎಲ್ಲ ಕಡೆನೂ ತುಂಬಿಕೊಂಡೈತಿ, ಈ ತೆರನಾದಂಥ ಇವು ಸುಖ ದುಃಖ ಮತ್ತು ಸಂಶಯ ಇವೆಲ್ಲವೂ ಈ ಶರೀರದಲ್ಲಿ ಯಾವಾಗಲೂ ಕೂಡಿಕೊಂಡಿರ್ತಾವ. ಶರೀರ ಬಿಟ್ಟು ಇವು ಇರುವುದಿಲ್ಲ, ನಮ್ಮ ಒಳಗದಾವು ಐದು ವಿಷಯಗಳು. ಈ ಐದು ವಿಷಯಗಳಿಂದ ಮನುಷ್ಯ ತಾಕಲಕ್ಕ ಈಡಾಕ್ಕನ. ಹೀಗೆ ಜಡಮಾಗಿ ಖಂಡಿತಮಾಗಿ ದೃಶ್ಯತೆಯಾಗಿ ಬಿಡಲರಿದಾಗಿ ಕ್ಷಣಿಕಮಾಗಿ ಸೋಪರ ಜ್ಞಾನವಂತನೂ ಇರ್ತಾನ, ಒಮ್ಮೊಮ್ಮೆ ಜ್ಞಾನವಂತನೂ ಆಗಿರ್ತಾನ. ಒಮ್ಮೊಮ್ಮೆ ತನ್ನನ್ನು ತಾನು ತಿಳಿಯಲಿಕ್ಕೂ ಪ್ರಯತ್ನಿಸ್ತಾನ, ಇನ್ನೊಮ್ಮೆ ಮರೆತು ಬಿಡ್ತಾನ. ಹೀಗೆ ದೃಶ್ಯತೆಯಾಗಿ ಯಾವುದು ಕಣ್ಣಿಗೆ ಕಾಣುತ್ತ ಅದು ಬಿಡುವುದಿಲ್ಲ, ಅವೆಲ್ಲವೂ ನಾನು ಅನುಭವಿಸಲೇಬೇಕಂತಾನ. ಹಾಗೂ ಅವೆಲ್ಲವೂ ಕ್ಷಣಿಕವಾಗಿ, ಇವೆಲ್ಲ ಕ್ಷಣಿಕದಾವ. ಹೆಂಗ ತಿಳಿದು ನೋಡಿದ್ರ ಮಾತ್ರ. ಹೀಗೆ ಮಡದಿ ಕೇಳ ಆ ವಿಶ್ವ ವಿಷಯಗಳ ಆ ಭೂತದೊಡನ ಅಗಲದೆ ಮೋಹಿಸುತ್ತಿರ್ಕು. ನಿನಗೆ ಬುದ್ಧಿವಾದನ್ನು ಹೇಳಾಕತ್ತೀನಿ ನಾನು. ಯಾರಿಗೆ? ನೀನು ನನ್ನ ಹೆಂಡತಿನೂ ಹೌದು, ಶಿಷ್ಯನೂ ಹೌದು. ನಿನಗ ಬುದ್ಧಿವಾದ, ನಿನಗೆ ತಿಳುವಳಿಕೆ ಹೇಳಾಕತ್ತೀನಿ. ಇವು ಐದು ವಿಷಯಗಳು ಎಂದಿಗೂ ಬಿಡುವುದಿಲ್ಲ. ಆದ್ರೆ ತಿಳ್ಕೊಂಡು ನಡೆದ್ರೆ ಇದರಿಂದ ನೀನು ದೂರ ಇರ್ತಿ. ಅದಕ್ಕೆ ಇವು ಹೆಂಗೆ ರೀತಿ ಮೋಹಿಸಕ್ಕೆ ನಮಗೆ ಈಡು ಮಾಡ್ತಾವು ಅನ್ನೋದನ್ನು ನಿನಗೆ ಹೇಳಾಕತ್ತೀನಿ ಅಂತಂದು ಹೇಳ್ತಾನ. ತನುವಿದು ಉದಯ ಭೇದದೊಳು ಸಚೇತನ ಅಚೇತನವೆಂಬೆರಡು ರೂಪವನ್ನೇ ತೋರ್ಪ. ಈ ತನು ಯಾವ ರೀತಿ ಐತಂತರ ಜಾಗ್ರದೊಳಗ ಚೇತನವಾಗಿರ್ತೈತಿ, ಹಾಗೂ ನಿದ್ರೆಯೊಳಗ ಅಚೇತನವಾಗಿರ್ತೈತಿ. ಎರಡು ತೆರನಾದಂಥ ಈ ತನು ಇರ್ತೈತಿ. ಇದು ರೂಪವನ್ನೇ ತೋರ್ಪ, ರೂಪವನ್ನು ನೋಡಿ ಗುರ್ತು ಮಾಡ್ತೈತಿ ಇದು. ಈಗ ಯಾರೋ ಮಲ್ಲಪ್ಪಗ ಕಳೆದು ಹೋಗಿರ್ತಾನವ, ಅವ್ನು ಹೆಂಗೆ ಹುಡುಕ್ತೀರಪ್ಪ ನೀವು? ನಾಮ ನಾಮದಿಂದ ಹುಡುಕಾಕ ಸಾಧ್ಯತನ?
ಹ್ಮ್.
ಸಾವಿರ ಗಟ್ಲೆ ಇರ್ತಾರ ಮಲ್ಲಪ್ಪನವ್ರು.
ಹ್ಮ್.
ಮತ್ತು ಅವಂಗ ಏನೈತಪ್ಪ ಮಲ್ಲಪ್ಪ ಇವನ ಅನ್ನೋದು ಏನೈತಿ?
ಹ್ಮ್.
ಒಂದು ರೂಪ ಬೇಕಲ್ಲ.
ಹೌದು.
ಈ ತೆರನಾದಂಥ ಇದು ಸಚೇತನ ಹಾಗೂ ಅಚೇತನ ರೂಪವನ್ನು ಹೊಂದೈತಿ. ಈ ಎರಡು ಭೇದ ಈ ಶರೀರದಲ್ಲಿ ಅದ. ಹೀಗೆ ಅನಿತು ವಿಷಯವೆಸೆಯುವವು ಚಿತ್ರಗತಿಯಿಂದ. ಈಗ ಕಲಾಕಾರ ಒಬ್ಬ ಇರ್ತಾನ, ಯಾರೋ ಮಾತಾಡ್ತಿರ್ತಾರ, ಯಾರೋ ಹಾಡ್ತಿರ್ತಾರ. ಆ ಹಾಡಿನ ಗುಂಟ ಆ ಹಾಡದೊಳಗೆ ಏನು ತತ್ವ ಐತೆ ಅಂತ ತಿಳ್ಕೊಂಡು ಅದೇ ಹಾಡಿನ ಒಂದು ರೂಪವನ್ನು ಅವ ಚಿತ್ರಿಸ್ತಾನವ. ಅದು ಹೆಂಗೆ ಚಿತ್ರಿಸಿದ್ನಪ್ಪ ನಾವಂತೀವಿ, ಅವ ತನ್ನ ಕಲ್ಪನೆಯಿಂದ ಚಿತ್ರಿಸ್ತಾನಲ್ಲ.
ಹ್ಮ್. ಹ್ಮ್.
ಈಗ ಉದಾಹರಣೆಗೆ ತರವಲ್ಲ ತೆಗಿ ನಿನ್ನ ತಂಬೂರಿ ಒಬ್ಬ ಹಾಡ್ತಿರ್ತಾನ, ಅದನ್ನು ಕೇಳಿ ತಂಬೂರಿ ತೆಗಿತಾನ, ಮತ್ತದು ನುಡಿಸೋದು ಒಬ್ಬ ವ್ಯಕ್ತಿಯನ್ನು ಅವ ತೆಗಿತಾನ.
ಹಾ. ಹೌದು. ಹ್ಮ್.
ಅದು ನೋಡೋರಿಗೆ ಇತ್ತಾಗ ಹಾಡನ್ನು ಕೇಳ್ತಿರ್ತಾರ, ಕಿವಿಲಿದ್ದ ಕಣ್ಣಿನ ದೃಷ್ಟಿಯಿಂದ ಆ ಚಿತ್ರವನ್ನು ಗಮನಿಸ್ತಿರ್ತಾರ.
ಹ್ಮ್.
ಅವರು ಕಿವಿ ಮಾತ್ರ ಇಲ್ಲಿ ಶಬ್ದದ ಹಾಡಿನ ಕಡೆ ಇರ್ತೈತಿ, ಆದ್ರೆ ಕಣ್ಣಿನ ನೋಟ ಆ ಚಿತ್ರದ ಕಡೆ ಮೋಹವನ್ನು ಉಂಟು ಮಾಡಿರ್ತೈತಿ. ಈ ತೆರನಾದಂಥ ರೂಪವನ್ನು ತೋರ್ಪ ಅನಿತು ವಿಷಯವೆಸೆಯುವವು ಚಿತ್ರಗತಿಯಿಂದ ಜನಕ್ಕೆ ಸಂಸ್ಕೃತಿ ಬಂಧಕರಮಾಗಿ. ಇದುವೇ ಸಂಸ್ಕೃತಿ. ಯಾವೊಂದು ನಾವು ಬಂಧನಕ್ಕೊಳಗೆ ಇಟ್ಟಿವಿ ಈ ಅದಿವಿ, ಅದು ನಮಗ ಆ ಕ್ಷಣದೊಳಗ ತಿಳಿದಿಲ್ಲ, ಆದ್ರೆ ಅದು ಕೂಡ ಕ್ಷಣಿಕಮಾಗೈತಿ. ಫಂಕ್ಷನ್ ಮುಗಿದಿಂದ ಅಲ್ಲಿ ಚಿತ್ರ ತೆಗೆಯೋನು ಇಲ್ಲ, ಹಾಡೋನು ಇಲ್ಲ, ಮಂದಿನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಐತೆ ಅಂತಂದು ಎಲ್ಲವೂ ಬಂದು ಹೆಂಗೋ ಅದರಂತೆ ಈ ಶರೀರದಲ್ಲಿ ಈ ತನುವಿನಲ್ಲಿ ಇರ್ತಕ್ಕಂಥ ಪಂಚ ವಿಷಯಗಳು ತಮ್ಮದೇ ಆದ ಒಂದೊಂದು ಗುಣಗಳನ್ನು ಹೊಂದಿರ್ತಾವು. ಒಂದು ಗುಣ ಇದ್ದಾಗ ಇನ್ನೊಂದು ಗುಣ ಅಲ್ಲಿ ಇರುವುದಿಲ್ಲ. ಅವು ನಮಗ ಕಣ್ಣಿಗೆ ಕಾಣ್ತಾವು, ಮೋಹನವನ್ನು ಉತ್ಪತ್ತಿ ಮಾಡ್ತಾವು. ಹೀಗೆ ಭೂತ ಗುಣೋತ್ಪತ್ತಿ ನಿರೂಪಣೆ ಸೂತ್ರ ಒಂಬತ್ತು ಈ ತರ.